ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ public news 24x7. ನಾನು ನಿಮ್ಮ ಚೈತ್ರ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಟ್ರೆಂಡಿಂಗ್ ಅಲ್ಲಿರೋ Bigg Boss. Bigg Boss winner ಯಾರಾಗ್ಬೇಕು ಅಂತ ಜನರು ಏನ್ ಥಿಂಕ್ ಮಾಡ್ತಾರೆ, ಅವ್ರು ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಏನ್ ತಿಳ್ಕೊಂಡಿದ್ದಾರೆ, ನಮ್ ಜನತೆ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಪ್ರಕಾರ ಹನುಮಂತ ಅವ್ರು ಆಗ್ಬೇಕು.
ವಿನ್ನರ್ ಯಾರಾಗ್ಬೇಕು ಅಂತ ನಿಮ್ಮ ಅನಿಸಿಕೆ?
ಹನುಮಂತು. ಅದಕ್ಕೆ ಬಿಗ್ ಬಾಸ್ ಚಾನೆಲ್ ಚೇಂಜ್ ಮಾಡ್ಬಿಟ್ಟಿದೀನಿ ನಾನು. ಹದ್ನಾಲ್ಕು ಕುತ್ಕೊಂಡ್ಬಿಟ್ಟು 10:30ವರೆಗೂ ಎದ್ದೇಳಲ್ಲ.
ನಮ್ಮ ಪ್ರಕಾರ ಮಂಜು.
Trivikram and Bhavya and Rajat.
Hanumanthu.
Hanumanthu.
Bujji.
Bujji ಅಂದ್ರೆ ಯಾರು ಅಂತ ತಿಳ್ಕೊಬೋದಾ ಸರ್?
ರಜತ್.
ನಿಮ್ ಪ್ರಕಾರ ವಿನ್ನರ್ ಯಾರಾಗ್ಬೇಕು ಅಂತ?
Trivikram and Bhavya and Rajat.
Like winner ಯಾರಾಗ್ಬೇಕು ಅಂತ ಕನ್ಫರ್ಮ್ ಮಾಡಕ್ಕಾಗತ್ತಾ ನೀವೇನೆ?
ರಜತ್ ಅಂಡ್ ತ್ರಿವಿಕ್ರಮ್ ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ, because they are tough contestants ಅಲ್ವಾ, ಸಕ್ಕದಾಗಿ ಆಡ್ತಾರೆ.
ಓಕೆ, ಇವಾಗ ಎಲ್ರು ಹೇಳ್ತಾ ಇರೋದು ಹನುಮಂತ್ ಅವ್ರು ವಿನ್ ಆಗ್ತಾರೆ, ಹನುಮಂತ್ ಅವ್ರು ವಿನ್ ಆಗ್ತಾರೆ ಅಂತ. ನಿಮ್ ಪ್ರಕಾರ ಹನುಮಂತ್ ಅವ್ರು ಯಾಕೆ ಆಗ್ಬಾರ್ದು?
Because Y ಅಂದ್ರೆ ಅವರು ಆಡ್ತಾರೆ, ಆಡೋದ್ರ ಬಿಟ್ಟು ಧನ್ರಾಜ್ ಜೊತೆ ಇರ್ತಾರೆ, ಅದ್ ಬಿಟ್ಟು ಸಿಂಗ್ ಮಾಡ್ತಾರೆ ಅಷ್ಟೇ. ಅದ್ ಬಿಟ್ಟು ಜಾಸ್ತಿ ಎಲ್ಲೂ ಇನ್ವಾಲ್ವ್ಮೆಂಟ್ ಆಗಲ್ಲ. ಏನಾದ್ರು ಹೇಳಿದ್ರೆ ನಾನು ನಿಂದು ಬಂದಾಗ ಹೇಳ್ಕೊ, ನಿಂದು ಬಂದಾಗ ಹೇಳ್ಕೊ ಅಂತ ಆಲ್ ಸೀಸನ್ ಇದಾರೆ. ವಾಟ್ ಅದಕ್ಕೆ ಬರಲ್ಲ ಅಂತ ನಾನು.
ಓಕೆ ಓಕೆ, ನಿಮ್ ಪ್ರಕಾರ ರಜತ್ ವಿನ್ನರ್ ಆಗ್ಬೇಕು ಅಂತ. ಸೊ ಎಲ್ರು ಹೇಳ್ತಿರೋದ್ ಬಂದು ಹನುಮಂತ್ ಅವ್ರು ವಿನ್ ಆಗ್ತಾರೆ ಅಂತ. ನಿಮ್ಗೆ ಯಾಕೆ ಹನುಮಂತ್ ಅವ್ರು ವಿನ್ ಆಗಲ್ಲ ಅನ್ಸುತ್ತೆ?
ನಮಗೆ ಬುಜ್ಜಿ ಅಂದ್ರೆ ಇಷ್ಟ. ನಮ್ಗೆ ಹನುಮಂತ ಅವರು ಇಷ್ಟನೇ, ಆದ್ರೆ ಬುಜ್ಜಿ ಸ್ವಲ್ಪ ಜಾಸ್ತಿ ಇಷ್ಟ.
ಸೊ ಯಾವಾಗ್ಲೂ ಗಂಡ್ಮಕ್ಳೇ ವಿನ್ ಆಗ್ಬೇಕಾ ಬಿಗ್ ಬಾಸ್ ನ? ಹೆಣ್ಮಕ್ಳು ವಿನ್ ಆಗ್ಬೋದಲ್ವಾ?
ಅಲ್ಲಿ ಯಾರು ಅರ್ಹತೆನೇ ಇಲ್ಲ ಅಲ್ಲಿ ವಿನ್ ಆಗೋರು. ಹೋದ್ ಸತಿ ಸಂಗೀತ ಅವ್ರು ಹೋಗಿದ್ರು, ಟಾಪ್ 3 ಬಂದೋದ್ರು, ಅವರು ಗೆಲ್ಬೋದಿತ್ತು. ಈ ಕಡೆ ಈ ಹೆಣ್ಮಕ್ಳಲ್ಲಿ ಈ ಸತಿ ಇರೋರು ಯಾರು ಇಷ್ಟ ಇಲ್ಲ.
ನಮ್ಮ ಪ್ರಕಾರ ಮಂಜು.
ಓಕೆ, ಮಂಜು ಅವರೇ ಯಾಕೆ?
ಅಂದ್ರೆ ಇಷ್ಟ, ಫ್ರೆಂಡ್ಶಿಪ್ ಅಲ್ಲೂ ಇಡ್ತಾನೆ, ಇಲ್ಲಿ ಗೇಮ್ಸ್ ಎಲ್ಲ ಆಡ್ತಾನೆ, ಎಲ್ಲ ಆಲ್ ರೌಂಡರ್ ಅವನೇ. ಅವನು ಬೇರೆಯವ್ರ ತರ ಸುಮ್ಮನೆ ಕುಗ್ಗೋದು ಅದು ಇದು ಏನು ಆಗಿಲ್ಲ. ಡೈರೆಕ್ಟ್ ಆಗಿ ಎಲ್ಲ ಡೈರೆಕ್ಟ್ ಆಗಿ ಮಾತಾಡ್ತಾನೆ, ಡೈರೆಕ್ಟ್ ಆಗಿ ಆಡ್ತಾನೆ. ಗ್ರೇ ಏರಿಯಾ ಎಲ್ಲ ಚೆನ್ನಾಗಿದೆ ಅವನು.
ಎಲ್ರು ಹೇಳ್ತಿದ್ದಾರೆ ಹನುಮಂತ್ ಅವ್ರು ವಿನ್ ಆಗ್ತಾರೆ ಅಂತ. ನಿಮ್ ಪ್ರಕಾರ ಹನುಮಂತ್ ಅವ್ರು ಯಾಕೆ ಆಗ್ಬಾರ್ದು?
ಹನುಮಂತನ ಆಗ್ಬೋದು, ಬಟ್ ಅವ್ನು ಮಧ್ಯದಲ್ಲಲ್ವಾ ಬಂದಿದ್ದು ಲಾಸ್ಟ್ 2 ವೀಕ್ಸ್ ಆದ್ಮೇಲೆ. ಮಂಜ ಆದ್ರೆ ಫಸ್ಟ್ ಇಂದನೂ ಇದ್ದಾನೆ, ಲೈಕ್ ಇನ್ನೂ ಜಾಸ್ತಿನೂ ಆಡೋನೆಲ್ಲ.
ಬಿಗ್ ಬಾಸ್ ಸೀಸನ್ 11 ವಿನ್ನರ್ ಯಾರಾಗ್ಬೇಕು ಅನ್ನೋದ್ರ ಪ್ರಕಾರ ನಿಮ್ಮ ಅನಿಸಿಕೆ ಏನಿದೆ?
ನಮ್ಮ ಅನಿಸಿಕೆ ಈ ಇವ್ರು ಆಗ್ಬೇಕಿತ್ತು ಅಂತ, ಅವ್ರ ಆಚೆಗೆ ಹೋಗ್ಬಿಟ್ಟವ್ರೆ ಇವರು ಗೋಲ್ಡ್ ಸುರೇಶ್ ಅವರು. ಸೊ ಅದಕ್ಕೆ ಇವಾಗ ನೆಕ್ಸ್ಟ್ ಹನುಮಂತ ಗೆಲ್ತಾರೆ ಅಂತ ಅನ್ಕೊಂಡಿದ್ವಿ.
ಹನುಮಂತ್ ಅವರು ಯಾಕೆ ಗೆಲ್ಬೇಕು ಅಂತ ಅನಿಸಿಕೆ ಇದೆ ನಿಮ್ಗೆ?
ಅವ್ರು ಸ್ವಲ್ಪ ಚೆನ್ನಾಗ್ ಆಡ್ತಾ ಇದಾರೆ, ಬುದ್ಧಿ ಉಪಯೋಗಿಸಿ. ಬೇರೆಯವ್ರು ಯಾರು ಬುದ್ಧಿ ಉಪಯೋಗಿಸಿ ಆಡ್ತಾ ಇಲ್ಲ, ಸುಮ್ನೆ ಏನು ಆಡ್ಬೇಕಂತ ಆಡ್ತಾರೆ. ಅವ್ರು ಚೆನ್ನಾಗ್ ಆಡ್ತಾರೆ, ಅವ್ರು ಗೆಲ್ಬೇಕು ಅಂತ.
ಹನುಮಂತು ಗೆಲ್ಬೇಕು, ಯಾಕಂದ್ರೆ ಒಳ್ಳೆ ವ್ಯಕ್ತಿ, ಮತ್ತೆ ಯಾರ ಬಗ್ಗೆ ಯೋಚನೆ ಇಲ್ಲ, ತಾನೇ ತನ್ನ ಕೆಲ್ಸ ಆಯ್ತು ಅನ್ನೋಂಗಿರ್ತಾರೆ, ಅವರೇ ಗೆಲ್ಬೇಕು.
ಓಕೆ, ಹಾಗಿದ್ರೆ ನಿಮ್ ಪ್ರಕಾರ ತ್ರಿವಿಕ್ರಮ್ ಅವ್ರು ಯಾಕೆ ಗೆಲ್ಬಾರ್ದು?
ಗೆಲ್ಬಾರ್ದಂತ ಏನಿಲ್ಲ, ರನ್ನರ್ ಅಪ್ ಆಗಿದ್ರು ಒಂದ್ ಖುಷಿ ಇರುತ್ತೆ.
ಸೊ ಯಾವಾಗ್ಲೂ ಗಂಡ್ಮಕ್ಳೇ ಗೆದ್ಕೊ ಬಂದಿದ್ದಾರೆ ಬಿಗ್ ಬಾಸ್ ನ, ಈ ಸಲ ಹೆಣ್ಮಕ್ಳು ಯಾಕೆ ಗೆಲ್ಬಾರ್ದು?
ಹೆಣ್ಮಕ್ಳು ಗೆದ್ರೆ ನಮಗೂ ಇನ್ನ ಖುಷಿ ಇರುತ್ತೆ, ಭವ್ಯ ಗೆದ್ರೆ ನಮ್ಗೆ ಖುಷಿ ಇರುತ್ತೆ.
ಹಾಗಾಗಿ ನಿಮ್ ಪ್ರಕಾರ ಈಗ ಹನುಮಂತ್ ಅವ್ರು ವಿನ್ ಆಗ್ಬೇಕು ಅಂತ. ಹಾಗಿದ್ರೆ ಕಾದ್ ನೋಡೋಣ ಯಾರು ವಿನ್ನರ್ ಆಗ್ತಾರೆ ಅಂತ. ನಿಮ್ ಪ್ರಕಾರ ಇವಾಗ ವಿನ್ನರ್ ಯಾರಾಗ್ಬೇಕು ಅಂತ ತಿಳ್ಕೊಬೋದಾ?
ಹನುಮಂತು.
ಹನುಮಂತ್ ಅವರೇ ಯಾಕೆ ವಿನ್ನರ್ ಆಗ್ಬೇಕು ಮೇಡಮ್?
ಅವರು ಒಳ್ಳೆ ಡಿಸಿಷನ್ ತಗೋತಾರೆ ಅಂಡ್ ಎಲ್ರದ್ದು ಯಾವ ತರ ಆಟ ಆಡ್ತಾರೆ ಅದೆಲ್ಲ ನೋಡ್ಕೊಂಡು ಯಾವ ರೀತಿ ಆಟ ಆಡಿರ್ತಾರೆ ಅದ್ರ ಮೇಲೆ ಅವರು
ಹೇಳೋದು ಏನಾದ್ರೂ ಆಯ್ಕೆ ಮಾಡ್ಬೇಕು ಅಂದ್ರೆ ನಾಮಿನೇಟ್ ಮಾಡೋವಾಗೆಲ್ಲ ಅವತ್ತು ಒಳ್ಳೆ ರೀತಿ ಯಾರ್ ಗೆದ್ದಿರ್ತಾರೆ ಅವ್ರನ್ನ ಮಾತ್ರ ಸೇವ್ ಮಾಡೋದು, ಅದೆಲ್ಲ ನಂಗೆ ಇಷ್ಟ ಆಗುತ್ತೆ.
ನನ್ನ ಪ್ರಕಾರ ಹನುಮಂತ್ ಅವ್ರು ಆಗ್ಬೇಕು, because ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಅವ್ರು ತುಂಬಾ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾರೆ ಯಾವುದೇ ಆಗಲಿ. ಅಂಡ್ ಆಟನ ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ಕೊಂಡು ಮಾಡ್ತಾರೆ. ಅಂಡ್ ಬೇರೆಯವ್ರ ಆಟದ ಬಗ್ಗೆ ಯೋಚನೆ ಮಾಡಲ್ಲ, ಅಷ್ಟೊಂದು ಸ್ಟ್ರಾಟಜಿನೂ ಮಾಡಲ್ಲ. ಅವ್ರ ಆಟ ಅವ್ರು ನೀಟಾಗಿ ಆಡ್ತಾ ಇದಾರೆ. ಸೊ ಬಿಗ್ ಬಾಸ್ ಅಲ್ಲಿ ಒಬ್ಬ ಕಂಟೆಸ್ಟೆಂಟ್ ಹಿಂಗಿರ್ಬೇಕು ಅಂತ ಏನಾದ್ರೂ ಇದ್ರೆ ಅದು ಅವ್ರು ಆ ಥರ ಇದ್ದು ಆಡ್ತಾ ಇದಾರೆ. ಸೊ ಅವ್ರು ಗೆಲ್ಬೇಕು.
ಓಕೆ, ಇಷ್ಟು ದಿನ ಬಂದು ಬಿಗ್ ಬಾಸ್ ಅಲ್ಲಿ ಹುಡುಗರೇ ವಿನ್ ಆಗ್ತಾ ಬಂದಿದ್ದಾರೆ, ಈ ಸಲ ಹುಡುಗಿರು ವಿನ್ ಆಗ್ಬೋದಲ್ವಾ?
ಆಗ್ಬಹುದು, ಬಟ್ ಆ ಥರ ಕಂಟೆಸ್ಟೆಂಟ್ಸ್ ಯಾರು ಕಾಣಿಸ್ತಾ ಇಲ್ಲ ನನ್ನ ಕಣ್ಣಿಗೆ.
ಓಕೆ ಸರ್, ಇದು ಬಿಗ್ ಬಾಸ್ ಸೀಸನ್ 11 ರ ವಿನ್ನರ್ ಯಾರಾಗ್ಬೇಕು ಅಂತ ನಿಮ್ಮ ಅನಿಸಿಕೆ?
ಹನುಮಂತು ತುಂಬಾ ಚೆನ್ನಾಗಿ ಆಡ್ತಾನೆ, ಹಂಗಾಗಿ ಅವನೇ ಗೆಲ್ಬೇಕು ಅಂತ ಆಸೆ.
ಓಕೆ, ನೀವ್ ಹೇಳ್ತಾ ಇರೋದು ಹನುಮಂತ್ ಅವ್ರು ವಿನ್ ಆಗ್ಬೇಕು ಅಂತ ಅಲ್ವಾ? ಸೊ ಅದ್ರ ಬಿಟ್ಟು ಬೇರೆಯವ್ರು ಇದಾರೆ, ತ್ರಿವಿಕ್ರಮ್ ಇದಾರೆ, ಮೋಕ್ಷಿತಾ ಅವ್ರು ಇದಾರೆ, ಅವರೆಲ್ಲ ಯಾಕೆ ಆಗ್ಬಾರ್ದು?
ಅಲ್ಲ, ಇವರು ಇದಾರೆ, ಧನುಂಜಯ ಯಾರೋ ಇನ್ನೊಬ್ರು ಇದಾರಲ್ಲ ಅವ್ರ ಫ್ರೆಂಡು, ಅವರು ಆಗ್ಬೇಕು ಅಂತ ಆಸೆ. ಯಾಕಂದ್ರೆ ಹಳ್ಳಿ ಪ್ರತಿಭೆ ಸಿಟಿಲಿ ಇರೋದು, ಅವರು ಒಂದ್ ಜೀವನ ಇದಾಗತ್ತಲ್ಲ ಅಂತ ಗೆದ್ದು.
ಅಲ್ಲ ಸರ್, ಸೀಸನ್ 1 ಸ್ಟಾರ್ಟ್ ಆದಾಗಿಂದನೂ ಬರೀ ಜಾಸ್ತಿ ಗಂಡ್ಮಕ್ಳಿಗೆ ಗೆದ್ಕೊ ಬಂದಿದ್ದಾರೆ, ಈ ಸಲ ಹೆಣ್ಮಕ್ಳು ಗೆಲ್ಬೋದಲ್ವಾ?
ಗೆಲ್ಬೋದು ಅಂದ್ರೆ ಇವರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರಲ್ಲ, ಗೆಲ್ಲಿ ಅಂತ ಅಷ್ಟೇ.
ಒಂದ್ 16 ಸರಿ ಎಬ್ಬರ್ಸಿ ಬರ್ಬೇಕು. ಅದಕ್ಕೆ ಬಿಗ್ ಬಾಸ್ ಚಾನೆಲ್ ಚೇಂಜ್ ಮಾಡ್ಬಿಟ್ಟಿದೀನಿ ನಾನು. ಇನ್ನೊಂದ್ಸಲಿ ನೋಡ್ಬಾರ್ದು ಅವರು ಅಂತ ಹೇಳ್ಬಿಟ್ಟು.
ಸರ್, ಇವಾಗ ಎಲ್ರು ತುಂಬಾ ಇಂಟ್ರೆಸ್ಟ್ ಇಂದ ನೋಡ್ತಾರಲ್ವಾ ಸರ್?
ನಮ್ಗಾಗಲ್ವಲ್ಲ, ನಾವು ಈಗ ಕೆಲ್ಸಕ್ಕೆ ಹೋಗಿ ಬಂದಿದ ತಕ್ಷಣಕ್ಕೆ ನಾವು ನಿಂತ್ಕೊಂಡ್ ಕಾಯ್ಬೇಕು. ಇವ್ರು ಅಡ್ಗೆ ಮಾಡುವಂತಂದ್ರೆ 14 ಕುತ್ಕೊಂಡ್ಬಿಟ್ಟು 10:30ವರೆಗೂ ಎದ್ದೇಳಲ್ಲ. ಯಾರು ಮಾಡ್ಕೊಳ್ತಾರೆ? ನಾನೇ ಮಾಡ್ಕೊಂಡ್ ತಿನ್ಬೇಕಾಯ್ತದೆ. ಅದಕ್ಕೆ ಆ ಚಾನೆಲ್ಲೇ ಬೇಡ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ಸಿದ್ವಿ.
ಓಕೆ ಸರ್, ಒಂದ್ ಸಣ್ಣ ಅನಿಸಿಕೆ, ನಿಮ್ ಪ್ರಕಾರ ಯಾರು ವಿನ್ನರ್ ಆಗ್ಬೇಕು?
ನಮ್ಗೆ ಅವು ನೋಡೋದಿಲ್ವಲ್ಲ ನಾವು.
ಕೇಳಿರ್ತೀರಲ್ಲ.
ಇಲ್ಲ ಇಲ್ಲ, ಕೇಳೋದು ಇಲ್ಲ, ನೋಡೋದು ಇಲ್ಲ.
ನಮ್ ಸರ್ ಏನೋ ಹೇಳ್ತಿದ್ದಾರೆ, ಹೇಳಿ ಸರ್, ಯಾರು ವಿನ್ನರ್ ಆಗ್ಬೇಕಂತ?
ನೋಡಿ, ಅವ್ರು ನೋಡಿರ್ತಾರೆ, ನಾವು ಚಾನೆಲ್ ಅದಕ್ಕೆ ಅವ್ರು
ನಿಮ್ ಪ್ರಕಾರ ಇವಾಗ ಹನುಮಂತ್ ಅವ್ರು ವಿನ್ನರ್ ಆಗ್ಬೇಕು ಅಂತ ಅಲ್ವಾ? ಓಕೆ ಸರ್, ನೋಡೋಣ, ಕಾದಿದ್ ನೋಡೋಣ ಯಾರು ವಿನ್ನರ್ ಆಗ್ತಾರೆ ಅಂತ. ಅಂದ್ರೆ ಯಾರು ವಿನ್ನರ್ ಆಗ್ಬೇಕು ಅಂತ ನಿಮ್ಮ ಅನಿಸಿಕೆ ಪ್ರಕಾರ ಯಾರಾಗ್ಬೇಕಮ್ಮ?
ಹನುಮಂತ್ ಆಗ್ಬೇಕು. ಹನುಮಂತು ಮತ್ತೆ ತ್ರಿವಿಕ್ರಮ್ ಮತ್ತೆ ಭವ್ಯ.
ಸೊ ಈ ಮೂರ್ ಜನದಲ್ಲಿ ನಿಮ್ಮ ಪ್ರಕಾರ ವಿನ್ನರ್ ಯಾರು ಆಗೇ ಆಗ್ತಾರೆ ಅಂತ?
ಹನುಮಂತು.
ಸೊ ಇವಾಗ ಹೇಳ್ತಾ ಇರೋದು ಸುಮಾರು ಸೀಸನ್ 1 ಇಂದನೂ ಗಂಡ್ಮಕ್ಳೇ ಜಾಸ್ತಿ ಗೆದ್ಕೊಂಡ್ ಬಂದಿದಾರಲ್ಲ, ಈ ಸಲ ಚೇಂಜ್ ಆಗಿ ಹೆಣ್ಮಕ್ಳು ಗೆಲ್ಬೋದಲ್ವಾ?
ಗೆಲ್ಬೋದು. ಭವ್ಯ ಇಲ್ಲ ಮೋಕ್ಷಿತ ಇಬ್ರಲ್ಲಿ ಒಬ್ರು ಗೆಲ್ಬೋದು.
I would like Hanumantha, ಯಾಕಂದ್ರೆ is playing very well because ಅವರು ಪ್ರಾಮಾಣಿಕವಾಗಿ ಆಡ್ತಾರೆ, ಆಯ್ತಾ? ಮೋರ್ ದ್ಯಾನ್ that runner ಅಂತ ಬಂದ್ರೆ ರಜತ್ ಆಗ್ಬೇಕು, because they both are playing very well. So winner may be Hanumantha.
Ma'am, season 1 ಇಂದನೂ ಬರೀ ಗಂಡ್ಮಕ್ಳೇ ಜಾಸ್ತಿ ಗೆದ್ಕೊ ಬಂದಿದ್ರಲ್ಲ, ಫಾರ್ ಚೇಂಜ್ ಇವಾಗ ಹೆಣ್ಮಕ್ಳು ಗೆಲ್ಬೋದಲ್ವಾ?
ಹೌದು, ಗೆದ್ರೆ ಒಳ್ಳೇದೇ. ಸೀಸನ್ 3 ನಲ್ಲಿ ಶ್ರುತಿ ಅವ್ರು ಗೆದ್ದಿದ್ದಾರೆ. ಸೊ ಈ ಸೀಸನ್ ಅಲ್ಲಿ ಗೆದ್ರೆ ಸೊ ನಮಗೂ ಕೂಡ ಒಂದು ಹೆಮ್ಮೆ ಅಂತ ಇರುತ್ತೆ. ಸೊ ಓಕೆ, ಶ್ರುತಿ ಮ್ಯಾಮ್ ಆದ್ಮೇಲೆ ಇವ್ರು ಬಂದು ಗೆದ್ದಿದ್ದಾರೆ. So Bigg Boss last season Sudeep ಇದ್ದಾರೆ, ಅವ್ರು ನೆಕ್ಸ್ಟ್ ಸೀಸನ್ ಬರ್ತಾರ ಬರಲ್ಲ ಅಂತ ಗೊತ್ತಿದೆ. ಸೊ ಸೀಸನ್ ಅವ್ರು ಲಾಸ್ಟ್ ಸೀಸನ್ ಅಲ್ಲಿ ಅದು ಒಂದು ಹುಡುಗಿ ಗೆದ್ರು ಅನ್ನೋ ಒಂದು ಪ್ರೌಡ್ ಫೀಲಿಂಗ್ ಅದು ಇರುತ್ತೆ.
ಹನುಮಂತ
ಸೊ ಹನುಮಂತ್ ಅವರೇ ಪರ್ಟಿಕ್ಯುಲರ್ ಆಗಿ ವಿನ್ನರ್ ಯಾಕೆ ಆಗ್ಬೇಕು ಅಂತ ನೀವೇನಾದ್ರೂ ಜಡ್ಜ್ ಮಾಡ್ಬೋದಾ?
ಯಾಕೆಂದ್ರೆ ಅವನು ಚೆನ್ನಾಗ್ ಆಡ್ತಾನೆ, ಎಲ್ಲದರಲ್ಲೂ ಇದ್ದಾನೆ. ಹಂಗೆ ಅವನು ಮುಂದಕ್ಕೆ ಫ್ಯೂಚರ್ಗೂ ಹೆಲ್ಪ್ ಆಗ್ಬೋದು ಅವ್ನು ವಿನ್ ಆದ್ರೆ.
ಓಕೆ, ಇವಾಗ ಟಫ್ ಕಾಂಪಿಟೇಷನ್ ಅಂತ ತ್ರಿವಿಕ್ರಮ್ ಅವರು ಇದಾರೆ, ಮೋಕ್ಷಿತಾ ಅವರಿದ್ದಾರೆ, ಭವ್ಯ ಅವರಿದ್ದಾರೆ, ಇವರಲ್ಲಿ ಯಾರಾದ್ರೂ ಒಬ್ರು ಆಗ್ಬೋದಲ್ಲ?
ಆಗ್ಬೋದು, ಬಟ್ ಅವ್ರ ಆಟಿಟ್ಯೂಡ್ ನೋಡಿದ್ರೆ ಹನುಮಂತನೇ ಆಗ್ಬೋದು.
ಸೊ ನಿಮ್ ಪ್ರಕಾರ ಯಾರಾಗ್ಬೋದು ಮ್ಯಾಮ್?
ಹನುಮಂತು ಅಥವಾ ತ್ರಿವಿಕ್ರಮ್.
ಸೊ ಹನುಮಂತ್ ಅವರು ಇಲ್ಲ ತ್ರಿವಿಕ್ರಮ್ ಅಂತ ಹೇಳ್ತಾ ಇದ್ರಲ್ಲ, ಹನುಮಂತ್ ಅವರೇ ಪರ್ಟಿಕ್ಯುಲರ್ ಆಗಿ ಯಾಕೆ ವಿನ್ ಆಗ್ಬೇಕು?
ಅವ್ರು ಫಸ್ಟ್ ಡೇ ಇಂದ ಈ ಪ್ರೆಸೆಂಟ್ ಡೇ ವರ್ಗು ಬೆಸ್ಟ್ ಕೊಟ್ಟಿದ್ದಾರೆ. ಯಾವ್ದ್ರಲ್ಲೂ ನಾನು ಆಗಲ್ಲ ಅಂತ ಹಿಂದೆ ಕೊಡ್ತಿಲ್ಲ. ಅವ್ರ ಗೇಮ್ ಅವ್ರು ಆಡ್ತಿದ್ದಾರೆ. ಯಾರನ್ನ ಸೋಲ್ಸ್ಬೇಕು ಅಂತ ಆಡ್ತಿಲ್ಲ, ಅವ್ರು ಗೆಲ್ಬೇಕು ಅಂತ ಮಾತ್ರ ಆಡ್ತಿದ್ದಾರೆ.
ಓಕೆ, ಬಟ್ ಇವಾಗ ಮ್ಯಾಮ್, ಇವಾಗ ಸೀಸನ್ 1 ಇಂದಾನು ಗಂಡ್ಮಕ್ಳೇ ಜಾಸ್ತಿ ಗೆದ್ಕೊ ಬಂದಿದ್ರೆ ಹೆಣ್ಮಕ್ಳು ಗೆಲ್ಬೋದಲ್ವಾ?
ಗೆಲ್ಬಹುದು, ಬಟ್ ಹೆಣ್ಮಕ್ಳು ಅಂತ ನೋಡಿದಾಗ ಅವ್ರಿಗೆ ಕಂಪೇರ್ ಮಾಡಿದಾಗ ಅವ್ರು ಸ್ವಲ್ಪ ಕಮ್ಮಿ, ಸ್ವಲ್ಪ ಕುಗ್ಗೋದು ಅಥವಾ ಆಗಲ್ಲ ಅನ್ನೋದು ಆ ತರ.
ನಮ್ ಪ್ರಕಾರ ಯಾರಾಗ್ತಾರೆ ನೋಡೋಣ, ಜನರು ಮತ ಯಾರಿಗೆ ಬರುತ್ತೋ ಅವ್ರಾಗ್ಲಿ. But Manju okay.
But ಇವಾಗ ಎಲ್ರು ಹೇಳ್ತಾರೋ ಪ್ರಕಾರ ಆಲ್ಮೋಸ್ಟ್ ಹನುಮಂತ್ ಅವ್ರು ವಿನ್ ಆಗ್ತಾರೆ ಅಂತ ಹೇಳ್ತಾರೆ.
ಹನುಮಂತು ಆದ್ರೂ okay, even is also honest.
So season 1 ಇಂದಾನು ಬರೀ ಗಂಡ್ಮಕ್ಳನ್ನೇ ಗೆದ್ಕೊ ಬಂದ್ರಿ, ಸೊ ಫಾರ್ ಅ ಚೇಂಜ್ ಹೆಣ್ಮಕ್ಳು ಗೆಲ್ಬೋದಲ್ಲ?
ಹೆಣ್ಮಕ್ಳು ಈಗ ಭವ್ಯ ಬಂದ್ಬಿಟ್ಟು ಮೋಸ ಆಡಿ ಬಂದಿರೋದು, ಆ 2 ವೀಕ್ಸ್ ಆಡಿರೋದಕ್ಕೆ ಇಲ್ಲಿರೋದು ಅಂತ ನನ್ನ ಅಭಿಪ್ರಾಯ. ಸೊ ಭವ್ಯ ಅವ್ರನ್ನ ಬಿಟ್ರೆ ಇನ್ ಗೌತಮಿ ಅಂಡ್ ಮೋಕ್ಷಿತಾ. ಅಂಡ್ ಮೋಕ್ಷಿತಾ ನನಗೇನು ಇನ್ನೂ ಅಷ್ಟು ಲಾಯಲ್ ಅಂತ ಅನ್ಸಲ್ಲ ಅವ್ರು ಆಡ್ತಿರೋ ಆಟ. ಇನ್ ಗೌತಮಿ ಮೇ ಬಿ ಓಕೆ.
ಹನುಮಂತವರಾದ್ರೆ ಪರವಾಗಿಲ್ಲ.
ಹನುಮಂತ್ ಅವರೇ ಯಾಕೆ ಆಗ್ಬೇಕು ಸರ್?
ಅಂದ್ರೆ ಅವ್ರು ಹಳ್ಳಿಯಿಂದ ಬಂದಿರೋರು, ಅವರಿಂದ ಎಷ್ಟೋ ಜನ ಹೆಲ್ಪ್ ಮಾಡ್ಬೋದು ಅನ್ಸುತ್ತೆ.
ಓಕೆ, ಇವಾಗ ಅವ್ರ ಟಫ್ ಕಾಂಪಿಟೇಟರ್ ಆಗಿ ತ್ರಿವಿಕ್ರಮ್ ಅವ್ರು ಇದಾರೆ, ಅವರು ವಿನ್ನರ್ ಆಗ್ಬೋದಲ್ಲ?
ಆಗ್ಬೋದು, ಯಾರಿಗೆ ಗೊತ್ತು, ಯಾರು ವಿನ್ನರ್ ಆಗ್ಬೋದು ಅವ್ರಿಗೆ ಗೊತ್ತಿರುತ್ತೆ. ಬಿಗ್ ಬಾಸ್ ಅವ್ರು ಯಾರನ್ನು ವಿನ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತಿರುತ್ತೆ.
ಓಕೆ ಸರ್, ಇವಾಗ ಸೀಸನ್ 1 ಇಂದ ಆಲ್ಮೋಸ್ಟ್ ಗಂಡ್ಮಕ್ಳಿಗೆ ಗೆದ್ಕೊ ಬಂದಿದ್ದಾರೆ, ಫಾರ್ ಅ ಚೇಂಜ್ ಈ ಸಲ ಹೆಣ್ಮಕ್ಳು ಗೆಲ್ಬೋದಲ್ಲ?
ಹೆಣ್ಮಕ್ಳು ಅಂದ್ರೆ ಅವ್ರ ಆಟ ಆಡೋದು, ಅವರು ಆಮೇಲೆ ಪಾರ್ಟಿಸಿಪೇಟ್ ಮಾಡೋದ್ರ ಮೇಲೆ ಇರುತ್ತಲ್ವಾ. ಯಾರು ಚೆನ್ನಾಗಿ ಆಡ್ತಾರೆ ಅವ್ರನ್ನ ವಿನ್ನರ್ ಅಪ್ ಮಾಡೇ ಮಾಡ್ತಾರೆ.
ನನ್ನ ಪ್ರಕಾರ ಹನುಮಂತ್ ಅವರೇ ವಿನ್ ಆಗಬೇಕು.
ಓಕೆ, ಹನುಮಂತ್ ಅವರೇ ಯಾಕೆ ವಿನ್ ಆಗ್ಬೇಕು ಸರ್ ನಿಮ್ಗೆ?
ಸ್ವಲ್ಪ ಎಲ್ಲರಿಗಿಂತ ಕಂಪೇರ್ ಮಾಡಿದ್ರೆ ಅವರೇ ನಿಯತ್ತಾಗಿದ್ದಾರೆ. ಸೊ ಚೆನ್ನಾಗಿ ಆಡ್ತಾ ಇದಾರೆ ಅವರು.
ಓಕೆ, ಹನುಮಂತ್ ಅವ್ರಿಗೆ ಟಫ್ ಕಾಂಪಿಟೇಟರ್ ಆಗಿ ತ್ರಿವಿಕ್ರಮ್ ಅವರಿದ್ದಾರೆ, ಸೊ ಲೇಡೀಸ್ ಅಲ್ಲಿ ಭವ್ಯ ಅವರಿದ್ದಾರೆ, ಮೋಕ್ಷಿತಾ ಅವರಿದ್ದಾರೆ, ಅವರಲ್ಲಿ ಯಾರಾದ್ರೂ ಒಬ್ರು ಆಗ್ಬೋದಲ್ಲ?
ಹೌದು, ಬಟ್ ಇವನು ಎಲ್ಲದಲ್ಲೂ ಇದ್ದ, ಆಟದಲ್ಲೂ ಇದ್ದಾನೆ, ಲೈಕ್ ವ್ಯಕ್ತಿತ್ವದಲ್ಲೂ ಇದ್ದಾನೆ. ಎಲ್ಲಾರು ಕಂಪೇರ್ ಮಾಡಿದ್ರೆ ನಂಗೆ ಇವನೇ ಬೆಸ್ಟ್ ಅಂತ ಅನ್ಸುತ್ತೆ.
ಹನುಮಂತು ಗೆಲ್ಬೋದು ಅನ್ಕೊಂಡಿದ್ದೀನಿ.
ಸೊ ಅವ್ರಿಗೆ ಟಫ್ ಕಾಂಪಿಟೇಟರ್ ಆಗಿ ತ್ರಿವಿಕ್ರಮ್ ಇದ್ದಾರೆ, ಭವ್ಯ ಅವರಿದ್ದಾರೆ.
ಏನ್ ಹೇಳಕ್ಕಾಗಲ್ಲ, ಅವ್ರ ಫ್ಯಾನ್ಸ್ಗಳು ಅವ್ರಿಗೆ ಸಪೋರ್ಟ್ ಮಾಡೋ ಪಾಪ ಹಳ್ಳಿಯಿಂದ ಬಂದವನು ಅವನು ಸಪೋರ್ಟ್ ಮಾಡ್ಬೋದು, ಅವ್ನು ಹೇಳಕ್ಕಾಗಲ್ಲ. ಇವ್ರ ದುಡ್ಡು ಐತೆ ಏನ್ ಮಾಡ್ತಾರೆ ಪಾಪ, ಅವರ ಹಳ್ಳಿ ಕಡೆ ಇರೋನು ಏನೋ ಒಂದು ಸಪೋರ್ಟ್ ಮಾಡ್ಬೋದು ಅವ್ನಿಗೆ.
ಓಕೆ, ಓಕೆ, ಹನುಮಂತ್ ಅವರೇ ಯಾಕೆ ಆಗ್ಬೇಕು?
ಹನುಮಂತನೇ ಆಗ್ಬೇಕು. ಅಂದ್ರೆ ನಮ್ ಭಾಷೆದವರ ಅವ್ರು ಚೆನ್ನಾಗ್ ಆಡ್ತಿದ್ದಾರೆ, ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಹನುಮಂತವರೇ ಗೆಲ್ಬೇಕಂತ ಇಡೀ ಕರ್ನಾಟಕದ ಇದು ಹನುಮಂತವ್ರು ಚೆನ್ನಾಗ್ ಆಡ್ತಿದ್ದಾರೆ. ಅಂದ್ರೆ ನಮ್ ಭಾಷೆಯಲ್ಲಿ ಹೇಳ್ತೀನಿ, ಹನುಮಂತವರೇ.
ಹೇಳಿ ಸರ್.
ಹನುಮಂತ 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 ವ್ಯಾ ತೂಜ್ ಗೆದ್ನು ಕರ್ನಾಟಕ ತಾರ್ ನಾಮ್ ಸ ತೂಜಿ ಕರ್ನು ಗೋರ್ಮಾಟಿರ್ ನಾಮ್ ತು ಉಳ್ಸಾ ಮೇಲೋಚಿ ಈ ಕರ್ ಜೈ ಸೇವಾಲಾಲ್.
ಅಂತವ್ರೆ.
ಓಕೆ, ನಿಮ್ ಪ್ರಕಾರ ಹನುಮಂತ್ ಅವ್ರು ವಿನ್ ಆಗ್ತಾರೆ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಸತ್ಯ ಇದು. ನಮ್ಮ ಆಟ ಆಡೋರು ಲೈಕ್ ಮಾಡೋದೇ ನಮ್ಗೆ.
ಓಕೆ, ಹಾಗಿದ್ರೆ ಸರ್ ಹೇಳ್ತಾ ಇದಾರೆ.
ಏನ್ ಗೊತ್ತಿಲ್ಲ ಅಂದ್ರೆ ಪಾಪ ಏನು ಗೊತ್ತಿಲ್ಲ, ಪಾಪ ಅವ್ರು ಹಾಕಿದಾರೆ, ಎಲ್ಲ ಚೆನ್ನಾಗ್ ಮಾಡ್ತಾನೆ. ಆ ಎಂಟಮ್ಮ ಆಯ್ತಾ, ಹನುಮಂತನೇ ವಿನ್ನರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.